ಚಿತ್ರಾನ್ನ ಉಳ್ಕೊಂಡಿದೆ, ದೋಸೆ ಹಿಟ್ಟು ಉಳ್ಕೊಂಡಿದೆ, ಇವತ್ತು ಇಡ್ಲಿನೂ ಉಳ್ಕೊಂಡಿದೆ. ದೋಸೆ ಕಲ್ಲಿನ ಮೇಲೆ ದೋಸೆ ಇಲ್ಲ. ಹರ್ಷ ಟೀ ಕಾಯಿಸ್ತಾ ಇದ್ದಾನೆ. ಆನಂತರ ಪ್ರಪಂಚ ಖಾಲಿ ಖಾಲಿಯಾಗಿದೆ. ನಮ್ಮ ಪ್ರಪಂಚದಲ್ಲಿ ಯಾರೋ ಜನಗಳಿಲ್ಲ ಇವತ್ತು. ಇಬ್ರು. ರಘು, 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 ನೀನಿನ್ನು ಮಗು.
ರಘು, ನೀನಿನ್ನು ಮಗು.
ನಮಸ್ಕಾರ ಸ್ನೇಹಿತರೆ, ನಮ್ಮ ದಿನಚರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಚಳಿಯಪ್ಪ ಚಳಿ, ಭಯಂಕರ ಚಳಿ ಅನ್ನುವಂಗೆ ವಿಪರೀತ ಚಳಿ ಶುರುವಾಗಿದೆ ಸ್ನೇಹಿತರೆ. ಇನ್ನು ಧನುರ್ಮಾಸ ಕೂಡ ಶುರುವಾಗ್ಲಿಲ್ಲ. ಆದ್ರೆ ಚಳಿಗೆ ಯಾವ ರೇಂಜ್ಗೆ ಎಲ್ಲ ಯಾವ ರೇಂಜ್ಗೆ ರೆಡಿ ಆಗ್ತಾ ಇದಾರೆ ಅಂತಂದ್ರೆ, ಕಿವಿ ಮೂಗು ಏನು ಬಿಡದಿದ್ದಂಗೆ ಮುಚ್ಕೊಂಡು ಬರೋಂಗ್ ಆಗೋಗದೆ ಸ್ನೇಹಿತರೆ. ಏನಾರ ಆಗ್ಲಿ ಹೆಂಗಾರ ಆಗ್ಲಿ ನಾವು ಮಾಡುವಂತ ಕೆಲಸನ ಮಾಡ್ಬೇಕಲ್ವಾ ಸ್ನೇಹಿತರೆ. ಒಂದ್ ಕಡೆ ವೈಟ್ ರೈಸ್ ಮಾಡೋ ಮಡಿಕೊಂಡಿದೆ, ಮತ್ತೊಂದ್ ಕಡೆ ಚಿತ್ರಾನ್ನ ಮಾಡ್ಬೇಕಾಯ್ತು. ಚಳಿ ಚಳಿನಾರ್ದೇ ನಾವು ಕೂಡ ಒಂದ್ ಕಾಫಿನ ಕುಡ್ಕೊಂಡು ಆನಂತರ ರೈಸ್ ರೆಡಿ ಆಗಿತ್ತು, ಚಿತ್ರಾನ್ನ ಕಲ್ಸೋಣ ಅಂತ ಕಲ್ಸ್ಕೊಂಡೆ. ಎಲ್ಲರೂ ಸೂರ್ಯನ ಆಗಮನಕ್ಕೆ ಕಾಯ್ತಾ ಇದಾರೆ, ಸೊ ನೋಡ್ಕೊಂಡ್ ಬರೋಣ ಬನ್ನಿ.
ಬಾರೋ ಬಾರೋ ರಣಧೀರ.
ಬಾ ಬಾರೋ ಸೂರ್ಯ, ನೀ ಬಂದರೆ ಸಾಕು ಸೂರ್ಯ. ಇಲ್ಲಿ ಕಾಯ್ತಾವ್ರೆ ನೋಡು ಸೂರ್ಯ, ಎಷ್ಟು ಚೆನ್ನಾಗಿ ಕಾಯ್ತಾ ಇದ್ದಾರೆ. ಹಿಂಗಮ್ಮ ಗಟ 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 ಗಟ. ಬೆಳಗ್ಗೆ ನೋಡಿದ್ರೆ ಒಂದ್ ರೇಂಜ್ಗೆ ಕಸ್ಟಮರ್ ಜೋರಾಗೆ ಇತ್ತು ಸ್ನೇಹಿತರೆ. ನೋಡ್ಬೋದು, ಎಲ್ಲ ಒಳ್ಳೆ ಟೀ ಕುಡ್ಕೊಂಡು ಹರಟೆ ಹೊಡ್ಕೊಂಡು ಒಂದ್ ರೇಂಜ್ ಇದ್ರು ಕಸ್ಟಮರ್ ಕೂಡ. ದೋಸೆ ಆರ್ಡರ್ ಕೂಡ ಇದ್ದು, ಏನು ಚೆನ್ನಾಗ್ ಆಗುತ್ತೆ ವ್ಯಾಪಾರ ಅನ್ಕೊಂಡು. ಆದ್ರೆ ಏನ್ ಮಾಡ್ತೀರಾ, ವ್ಯಾಪಾರ ಆಗ್ಲಿಲ್ಲ, ಏನೂ ಮಾಡಕ್ ಆಗಲ್ಲ. ಆನಂತರ ಮೊಟ್ಟೆ ದೋಸೆ ಕೇಳಿದವ್ರಿಗೆ ಮೊಟ್ಟೆ ದೋಸೆ, ಖಾಲಿ ದೋಸೆ ಕೇಳಿದವ್ರಿಗೆ ಖಾಲಿ ದೋಸೆ. ಹಾಗೆ ನಮ್ಮ ಮೊಟ್ಟೆ ದೋಸೆನ ದಬಾಕ್ ಫೋಟೋ ಮಸಾಲೆ ದೋಸೆ ಕೊಟ್ಟಿದೆ, ಹೇಗೆ ರೀತಿ ಇದೆ ಕೇಳೋಣ ಅಂತ. ಹೇಗಿದೆ ರಾಮವ್ರು, ಹೇಗಿದೆ ದೋಸೆ? ನಿಜ ಅಣ್ಣಂದ್ರ ಕಾಮೆಂಟ್ ಹಾಕ್ತಿರಲ್ಲ ನೋಡಿ, ಬಿಸ್ನೆಸ್ ಏಳೋ ಬೀಳು ಎಲ್ಲ ಇರುತ್ತೆ, ಎಲ್ಲಾನು ಫೇಸ್ ಮಾಡ್ತೀನಿ ಅಂದಾಗ ಮಾತ್ರ ಬಿಸ್ನೆಸ್ ಫೀಲ್ಡ್ಗೆ ಬರ್ಬೇಕು. ಏನೋ ಮಾಡಕ್ಕಾಗಲ್ಲ. ನಿನ್ನೆ ಮಾಡಿದೆ, ಮೊನ್ನೆ ಮಾಡಿದೆ, ಖಾಲಿ ಆಗಿತ್ತು. ಇವತ್ತು ವಿಪರೀತ ಚಳಿ ಇರೋದ್ರಿಂದ ಜನ ಆಚೆಗೂ ಬರ್ಲಿಲ್ಲ, ನಾಷ್ಟನೂ ಖಾಲಿ ಆಗಿಲ್ಲ. ಯಾಕಂದ್ರೆ ಎಲ್ಲ ಬಾಡ್ ಊಟಕ್ಕೆ ಹೋಗಿದಾರೋ ಇನ್ನೊಂದಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಆದ್ರೆ ಇವತ್ತು ನಮ್ ಬಿಸ್ನೆಸ್ ಹಾಳಾಗಿದೆ ಅಷ್ಟೇ, ಏನ್ ಮಾಡಕ್ಕಾಗಲ್ಲ. ಇವತ್ತಾಗಿಲ್ಲ, ನಾಳೆ ಬಿಸ್ನೆಸ್ ಆಗೇ ಆಗುತ್ತೆ, ಅದನ್ನ ಕಾಯ್ತಾ ಇರ್ಬೇಕು. ಈಗ ಸದ್ಯಕ್ಕೆ ನಮ್ಮ ದಿನಚರಿಯ ಮುಗಿಸುವ ಸಮಯ ಬಂದಿದೆ ಸ್ನೇಹಿತರೆ. ಹೆಚ್ಚು ಹೆಚ್ಚು ವಿಡಿಯೋ ಮಾಡಕ್ ಆಗ್ಲಿಲ್ಲ, ಏನೋ ಮಾಡಕ್ಕಾಗಲ್ಲ, ಏಳೋ ಬೀಳೋ ಇದ್ದಿದ್ದೆ. ಈಗ ಒಂದು ಅಪ್ಪಣೆ ಕೊಟ್ರೆ ಹೋಗಿದ್ ಬರ್ತೀನಿ, ಮತ್ತೊಂದು ವಿಡಿಯೋ ತಗೊಂಡು ಬರ್ತೀನಿ ಸ್ನೇಹಿತರೆ.
ಅಷ್ಟೇ.